ಮೂರು ವರ್ಷದ ಮಗುವಿನ ಕತ್ತು ಕೊಯ್ದು ಕೊಂದ ಪಾಪಿ ಚಿಕ್ಕಪ್ಪ. ಬಟ್ಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ನಿಮ್ಮಕಾಯಲಹಳ್ಳಿಯಲ್ಲಿ ಘಟನೆ. ಮೂರು ವರ್ಷದ ಮಗುವನ್ನು ಕತ್ತು ಕೊಯ್ದು ಕೊಲೆ ಮಾಡಿರುವ ಅಮಾನವೀಯ ಘಟನೆ ತಾಲೂಕಿನ ಬಟ್ಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ನಿಮ್ಮಕಾಯಲಹಳ್ಳಿಯ ಗ್ರಾಮದ ಶಿರೀಷ, ಮಂಜುನಾಥ ದಂಪತಿ ಪುತ್ರ ಗೌತಮ್ ಮೂರು ವರ್ಷ ಮಗು. ಅದೇ ಗ್ರಾಮದ ರಂಜಿತ್ ಮೂವತ್ತು ವರ್ಷ ಕೊಲೆ ಆರೋಪಿ. ಎಂದಿನಂತೆ ಅಣ್ಣ ಮಂಜುನಾಥ ಅವರ ಮನೆಗೆ ಬಂದ ರಂಜಿತ್ ಊಟ ಮಾಡಿ ಸಂಜೆ ಐದು ಗಂಟೆ ಸಮಯದಲ್ಲಿ ಗೌತಮ್ನನ್ನು ಮನೆಯ ಬಳಿ ಇರುವ ಪಾಳುಬಿದ್ದ ಹಳೆಯ ಮನೆಯೊಂದರೊಳಗೆ ಕರೆದೊಯ್ದು ಕತ್ತು ಕೊಯ್ದು ಹತ್ಯೆ ಮಾಡಿರುವುದಾಗಿ ತಿಳಿದುಬಂದಿದೆ. ಮಂಜುನಾಥ ಅವರ ಚಿಕ್ಕಪ್ಪನ ಮಗನಾಗಿರುವ ರಂಜಿತ್ ಎಂಜಿನಿಯರಿಂಗ್ ಪದವೀಧರ. ಮೂರು ತಿಂಗಳಿಂದಲೂ ನಿಮ್ಮಕಾಯಲಹಳ್ಳಿಯಲ್ಲಿ ಮನೆ ನಿರ್ಮಿಸುತ್ತಿದ್ದ ರಂಜಿತ್ ಮಂಜುನಾಥ ಅವರ ಮನೆಯಲ್ಲಿ ವಾಸವಿದ್ದು ಅಲ್ಲೇ ಊಟ ತಿಂಡಿ ಮಾಡುತ್ತಿದ್ದ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಘಟನೆಯ ವಿಷಯ ತಿಳಿದ ತಕ್ಷಣ ಜಿಲ್ಲಾ ರಕ್ಷಣಾಧಿಕಾರಿಗಳಾದ D L Nagesh, additional S P Khasim Khan, D Y S P P Muralidhara, Batlahalli ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಆರೋಪಿ ಬಂಧನಕ್ಕೆ ಬಲೆ ಬೀಸಿದ್ದಾರೆ.
ಈ ಮನೆಯವರ?
ಮಧ್ಯಾಹ್ನ ಮಧ್ಯಾಹ್ನ ಸ್ನಾನ ಮಾಡಿಕೊಂಡು ಬಂದ. ಬಂದಿದ್ದೆ ಫೋನ್ ನೋಡ್ತಾ ಇದ್ದ. ಕರೆಂಟ್ ಇರಲಿಲ್ಲ ಅಲ್ವತ್ತು, ಚಾರ್ಜಿಂಗ್ ಇಲ್ಲ ಅಂತಂದಿದ್ದೆ ಫೋನಲ್ಲಿ. ಅವನು ಅವರಮ್ಮ ಅಮ್ಮ ಅಮ್ಮ ಅಂತಿದ್ದ. ಸರಿ ಅಂದ್ಬಿಟ್ಟು ನಾನು ಇಲ್ಲಿ ಬಂದು ಬಿಟ್ಟೆ. ಬಿಟ್ಟೆ, ಐದು ನಿಮಿಷ ಕರ್ಕೊಂಡು ಹೋಗಿದ್ದಾರೆ. ಐದು ನಿಮಿಷ ಹಿಂಗೆ ಹೋಗಿದ್ದಾರೆ. ಅವರಮ್ಮ ಕಿತ್ಕೊಂಡ್ಬಂದೆ ಟಾರ್ಚ್ ತಗೊಂಡು ಅಲ್ಲಿಂದ
ಅವನ್ನ ಇಲ್ಲಿಂದ ಹುಡುಗನ ಎಲ್ಲಿ ಎತ್ಕೊಂಡು ಹೋದ್ರು? ಇವನೇ ಕರ್ಕೊಂಡು ಹೋದನ?
ಈ ಹಾಂ, ಅವರಮ್ಮ ಇಲ್ಲಿ ಬಂದು ಕರ್ಕೊಂಡು ಹೋದ್ರು. ಹಿಂಗೆ ಕರ್ಕೊಂಡು ಹೋಗಿದ ತಕ್ಷಣ
ಗೌತಮ್ಗೆ ಇಲ್ಲಿಂದ ಯಾರು ಕರ್ಕೊಂಡು ಹೋದ್ರು?
ಅವರಮ್ಮ ಸರ್ ಅಂತ ಕೇಳಿದ್ರೆ, ಈ ಥರ ಗೌತಮ್ ಎತ್ಕೊಂಡು ಹೋಗಿದ್ದಾರೆ ಅಂತಂದರು. ಗೌತಮ್ ಎತ್ಕೊಂಡು ಹೋಗಿದ್ದಾರೆ ಅಂದಿದ್ದಕ್ಕೆ ನಾನು ಹೋದೆ. ಹಂಗಿಂದ ಹೋದೆ. ಅಲ್ಲಿ ಹಳೆ ಮನೆಯಲ್ಲಿ ಟಾರ್ಚ್ ಟಾರ್ಚ್ ತಗೊಂಡು ಹೋಗು ಅಂತಂದರು.
ಸರಿ ಬಿಡಿ, ಆಯ್ತು.
ಟಾರ್ಚ್ ತಗೊಂಡು ಹೋಗೋಷ್ಟರಲ್ಲಿ ಈ ಥರ ಆಯಿತು.
ಇರೋಣ, ಹಂಗೆ ಹಾಕೋಣ ಹಂಗೆ.
ಹಾಂ.
ಹ್ಞೂ.
ಫೋಕ್ಸಿಂಗ್ ಲೈಟ್ ಕಳಿಸಿದ್ದೀನಿ ಇರಿ ಸರ್, ಆಗ್ತದೆ.
ಹಾಂ ಹಾಂ ಹಾಂ.
ಒಂದು ನಿಮಿಷ ತಡಿ, ಲೈಟ್ ಬರುತ್ತೆ. ಸುಮ್ಮನೆ ಇವು ಬ್ಯಾಟ್ರಿ ಆದರೆ ಇದಾಗಲ್ಲ.